ಈಗ ನೋಡ್ರಿ ಜಳಕ ಅದು ಎಲ್ಲ ಐತ್ರಿ. ಈಗ ಜಳಕ ಆಗ್ಯದ. ನಮ್ಮ ಅನ್ನಪೂರ್ಣ ಚಹಾ ಮಾಡಿಕೊಟ್ಟುಡ್ರಿ, ಚಹಾ ಕುಡ್ದೇವು ಎಲ್ಲರೂ. ಎಲ್ಲರೂ ಚಹಾ ಕುಡಿಯೋದಾಗ್ಯದ. ಈಗ ಅಡ್ಗೆ ಕೆಲಸ ರೀ, ಅಡ್ಗೆ ಮಾಡ್ಕೋಬೇಕು. ಮತ್ತು ಯಜಮಾನ್ರು ಬಂದ್ರ ಅಂತಂದ್ರೆ ಭಾಳ ಅಡ್ದುಡಿ ಮಾಡ್ತಾರೆ ಅವ್ರು. ಯಾಕಂದ್ರೆ ಏನ ಭಾಳಷ್ಟು ಅಡ್ಗೆಗಳು ಮಾಡೋದಿರ್ತದೆ ಇವತ್ತು. ಮೊದಲು ನಾನು ದೇವ್ರ ನೈವೇದ್ಯ ಪೂರ್ತಕ್ಕೆ ಈಗ ಮೊದಲು ದೇವ್ರ ನೈವೇದ್ಯದ ಅಡ್ಗೆಗಳೆಲ್ಲ ಮಾಡ್ಕೋತೀನಿ ರೀ. ಈಗ ನಾನು ನೈವೇದ್ಯದ ಅಡ್ಗೆ ಏನೇನು ಮಾಡೋದಂತೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಮತ್ತೀಗ ಟೈಮ್ ಈಗ 8 ಗಂಟೆಗೆ ರೀ. ನಾನು 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನ ಮುಗಿಸ್ಕೋಬೇಕು ರೀ. ಈಗ ನೋಡ್ರಿ ಈಚೆ ಕಡೆಗೆ ಅಂತಂದ್ರೆ ಅನ್ನಕ್ಕೆ ಇಟ್ಟೀನಿ ರೀ. ಇಲ್ಲಿ ಅನ್ನ ಮಾಡ್ಲಿಕ್ಕೆ ಇಟ್ಟೀನಿ. ನೈವೇದ್ಯಕ್ಕೆ ಇದು ಸಪ್ರೇಟಾಗಿ ಮಾಡಕತ್ತೀನಿ ರೀ ಮೊದ್ಲೀಗ. ಆಮೇಲೆ ಮತ್ತೆ ಬೇರೆ ನೈವೇದ್ಯ ಮತ್ತೆ ಬೇರೆದು ಅಡುಗೆ ಮಾಡ್ಬೇಕು ರೀ. ಇದೊಂದು ನೈವೇದ್ಯಕ್ಕೆ ಈಗ ಅನ್ನಕ್ಕೆ ಇಟ್ಟೀನಿ ರೀ. ಈಚೆ ಕಡೆಗೆ ಅಂತಂದ್ರೆ ನೀರು ಕುದಿ ಬರ್ಲಾಕ ಇಟ್ಟೀನಿ ರೀ. ಇಲ್ಲಿ ಅಂತಂದ್ರೆ ಬೆಲ್ಲ ಒಡೆ ತೊಗೊಂಡೇನಿ ರೀ. ಈ ಬೆಲ್ಲ ಈಗ ಕುದಿ ಬರ್ಲತ್ತಿ ನೀರಿಗೆ ಹಾಕೋತೀನಿ ರೀ. ಈಗ ಈ ಬೆಲ್ಲ ಕರಗಲ್ರಿ. ಬೆಲ್ಲ ಎಲ್ಲ ಕರ್ಗ್ಯದ್ರಿ. ಈಗ ನೋಡ್ರಿ ಬೆಲ್ಲ ಪೂರ್ತಿ ಕರ್ಗ್ಯದ. ಬೆಲ್ಲ ಅಂತ್ರ ಚಲೋ ಬೆಲ್ಲ ಅದ ರೀ ಇದು. ಹಾಗಾಗಿ ನಾನು ನೀರೇನು ಸೋಸಂಗಿಲ್ಲ ರೀ. ಒಂದು ಹಳಕ ಸಣ್ಣದ ಅದ ರೀ, ಅದು ಈಗ ಕುದೀತದ್ರಿ. ಈಗ ಇದಕ್ಕೆ ನಾನಿಲ್ಲಿ ರವಾ ರೀ, ರವಾನ ತೊಗೊಂಡೇನಿ ರೀ. ಇದು ಸಣ್ಣ ರವಾ ರೀ, ಇದು ರವಾ ಹಾಕ್ತೀನಿ ರೀ. ರವಾ ಹಾಕಿ ತಿರುಗ್ತೀನಿ ರೀ. ಈಗ ನೋಡ್ರಿ ರವಾ ಹಾಕಿನ್ರಿ. ಇದಕ್ಕೆ ಕುದಿಲಿಕತ್ತ ನೋಡ್ರಿ. ಈಗ ಇದು ಸಜ್ಜಕ ಮಾಡ್ಬೇಕ್ರಿ. ಸಜ್ಜಕ ಮಾಡಿ ಸಜ್ಜಕದ ಹೋಳ್ಗೆ ಮಾಡ್ಬೇಕ್ರಿ. ಈಗ ಅದಕ್ಕೀಗ ರವಾ ಹಾಕಿ ತಿರುಗ್ಲಿಕತ್ತೀನಿ. ಅನ್ನನೂ ಕುದಿ ಬಂದದ್ರಿ, ಕುದಿಲಿಕತ್ತದ. ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಮಾಡೀನಿ ರೀ, ಯಾಕಂದ್ರೆ ಸಣ್ಣ ಬೋಣ್ ಇಟ್ಟೀನಿ ರೀ, ಅದಕ್ಕೆ ಉಕ್ಕಿ ಬಿಡ್ತದೆ ಇಲ್ಲಿ. ಸಜ್ಜಕ್ಕಂತೂ ರೆಡಿ ಆಗ್ಯದ್ರಿ. ಈಗ ಗ್ಯಾಸ್ ಬಂದ್ ಮಾಡಿ ಇದಕ್ಕೆ ತಣ್ಣಗಲಾಗ ಬಿಡ್ತೀನಿ ರೀ. ತಣ್ಣಗಾಯ್ತಂದ್ರೆ ಇದು ಗಟ್ಟಿ ಆತರಿ. ಗಟ್ಟಿ ಆದ್ಮೇಲೆ ಇದ್ರದ್ದು ಸಜ್ಜಕದ ಹೋಳ್ಗೆ ಮಾಡ್ಬೇಕ್ರಿ ನೈವೇದ್ಯಕ್ಕೆ. ಅನ್ನ ಅಂತೂ ಕುದಿಲಿಕತ್ತದ, ಇನ್ನೊಂದು ಸ್ವಲ್ಪ ಆದ್ರೆ ಅನ್ನ ಭೀ ರೆಡಿ ಆಗ್ತದ. ಈಗ ನೋಡ್ರಿ ಸಜ್ಜಕ ನೋಡ್ರಿ ಎಷ್ಟು ಚಂದ ಆಗ್ಯದ ನೋಡ್ರಿ. ಇಲ್ಲಿ ಹೋಳ್ಗೆ ಹಿಟ್ಟು ನಾದಿಟ್ಟಿನಿ ರೀ ಸಜ್ಜಕ್ಕೆ ಸಲ ಸಜ್ಜಕದ ಹೋಳ್ಗೆ ಮಾಡ್ಲಾಕ. ಸಜ್ಜಕ ಅಂತ ಆರ್ಲಾಕ ಇಟ್ಟಿನಲ್ರಿ ಆಟೋ ತಕ. ಈಗ ಹಿಟ್ಟು ನೆನೀತಂತೇಳಿ ಹಿಟ್ಟು ನಾದಿಟ್ಟಿನಿ ರೀ. ಈಗ ಸಜ್ಜಕದ ಒಂದು ಸ್ವಲ್ಪ ತಣ್ಣಗತ್ತಕ ಹಿಟ್ಟು ಬಿ ನೆನೀತದ ರೀ. ಸಜ್ಜಕದ ಹೋಳ್ಗೆ ಮಾಡಿ ತಕೋತೀನಿ ರೀ ಬಡ ಬಡ ಅಂತ. ನಾ ಸಜ್ಜಕ ಒಂದು ಆರಿಲ್ರಿ ಹೋಳ್ಗೆ ಮಾಡ್ಕೋಬೇಕಂತ ಅನ್ಕೊಂಡ್ರಿ, ಸಜ್ಜಕ ಅರಿಲ್ಲ. ಅದ್ರ ಸಲಕ ಈಗ ಅವ್ರಿಗೆಲ್ಲರಿಗೂ ನಾಷ್ಟ ಮಾಡ್ಕೊಡ್ತೀನಿ ರೀ. ನಂದಂತೂ ಒಂದೇ ತದ ರೀ, ನಾನು ನಾಷ್ಟ ಅದೇನು ಮಾಡಂಗಿಲ್ಲ. ಮತ್ತು ನಮ್ಮ ಅನ್ನಪೂರ್ಣ ಅವರು ಅವ್ವ ಮತ್ತು ಚೆನ್ನಮ್ಮ ಸಮ್ಮು ಎಲ್ಲರೂ ಹರಲ್ರಿ ಯಜಮಾನ್ರದು. ಅವರೆಲ್ಲರಿಗೂ ಈಗ ಉಪ್ಪಿಟ್ಟು ಮಾಡ್ತೀನಿ ರೀ ಒಂದಿಷ್ಟು ಅವ್ರಿಗೆ ತಿನ್ಲಾಕ. ಯಾಕಂದ್ರೆ ನೈವೇದ್ಯ ಎಲ್ಲ ದೇವ್ರ ನೈವೇದ್ಯ ಮುಟ್ಬೇಕಂತಂದ್ರೆ ಟೈಮ್ 2-3 ಗಂಟೆ ಆತ್ರಿ. ಅದ್ರ ಸಲಕ ಈಗ ಅವ್ರಿಗೆ ಕಡ್ಯಾಕ ಉಪ್ಪಿಟ್ಟು ಮಾಡ್ಕೊಡ್ತೀನಿ ರೀ ಉಳ್ಳಾಕ. ರೀ ಹೋಳ್ಗೆ ಮಾಡೋದಾಯ್ತು ರೀ. ಸಜ್ಜಕದ ಹೋಳ್ಗೆಗಳು ಮಾಡಿ ನೋಡ್ರಿ ನಾನು. ಇಲ್ಲಿ ನೋಡ್ರಿ ಇಷ್ಟು ಸಜ್ಜಕದ ಹೋಳ್ಗೆ ಮಾಡೀನಿ ರೀ. ಈಗ ಇವಿಷ್ಟ ಸಜ್ಜಕದ ಹೋಳ್ಗೆ ಆಗ್ಯಾವ. ಸಜ್ಜಕದ ಹೋಳ್ಗೆ ಮಾಡಿಟ್ಟಿನಿ. ಈಗ ಉಪ್ಪಿಟ್ಟು ಮಾಡ್ಲಕ್ಕ ರವೆ ಹುರ್ಕೊಂಡಿನಿ. ಈಗ ಉಪ್ಪಿಟ್ಟು ಮಾಡ್ತೀನಿ ರೀ ಒಂದಿಟ್ಟು. ಈಗ ನೋಡ್ರಿ ಉಪ್ಪಿಟ್ಟು ಪಾಣೆ ಹೊಡ್ದೀನಿ ರೀ. ಈಗ ನೀರು ಹಾಕ್ಬೇಕು. ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಸುತ್ತಾವ. ನೀರು ಹಾಕ್ತಿರ್ತೀನಿ ರೀ. ನೀರು ಹಾಕಿ ನೀರು ಕುದಿ ಬರ್ಲಾಕ ಬಿಡ್ತೀನಿ. ಈಗ ನೋಡ್ರಿ ಉಪ್ಪಿಟ್ಟು ರೆಡಿ ಐತ್ರಿ ಮಸ್ತ್ನಾಗಿ.
ಈಗ ಅದಕ್ಕೆ ಮ್ಯಾಲ ಮುಚ್ಚಿ
ಅಪ್ಪಲೆ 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 ಗಸ್ಮನ್ ಬೋಲೆ ಅಪ್ಪಲೆ.
ಓಪ್ಲೇ ಓಪ್ಲೇ. ಗ್ಯಾಸ್ ಬಂದ್ ಮಾಡಿದ್ರಿ. ಏನು ಮಾಡ್ತೀರಪ್ಪು?
देखते में ಉಳ್ಳಕೊತ್ತೀವಿ.
ಹ್ಞೂ, ಬಂದವ್ರಿಗೆ ನೀರು ಕೊಡ್ತಾನಂತ್ರಿ, ಉಳ್ಳಾಕ ಕೊಡ್ತಾನಂತ್ರಿ ನಮ್ಮ ಸಮ್ಮು. ಇವತ್ತ ಫಂಕ್ಷನ್ ಸಲ್ಯಾಕ ಬಂದವ್ರಿಗೆ ಊಟ ಕೊಡ್ತಾನಂತ, ನೀರು ಕೊಡ್ತಾನಂತ. ಹೌದು. ಹ್ಞೂ, ನೀವು ಊಟ ಮಾಡಿ, ನಾ ಉಪ್ಪಿಟ್ಟು ಮಾಡೀನಿ, ಉಪ್ಪಿಟ್ಟು ತಿನ್ನು. ಈಗ ನೋಡ್ರಿ, ಹೋಳ್ಗೆ ಮಾಡೋದಾಯ್ತು, ಉಪ್ಪಿಟ್ಟು ಮಾಡೋದಾಗ್ಯದ, ಅನ್ನ ಮಾಡೋದಾಗ್ಯದ.
ನೋನಾಲ ಆರ್ ಬಲ ಹೋಗ್ತೀನಿ.
ಈಗ ನೈವೇದ್ಯ ತೊಗೊಂಡು ಹೋಗ್ಬೇಕ್ರಿ ಮೊದ್ಲ. ಈಗ ಹೋಗಿ ನೈವೇದ್ಯ ಕೊಟ್ಟು ಬರ್ತೀನಿ ರೀ.
ನೋನಾಲ ಬಂಡಿ ಬಲ ಹೋಗ್ತೀನಿ.
ಹಾಂ, ಈಗ ಮೊದ್ಲು ಉಣು, ಆಮೇಲೆ ಮತ್ತೆ ಅವ್ರು ಕೂಡ ಉಣ್ಬೇಕು.
ನಾ ಬಂಡಿ ಬಲ ಹೋಗ್ತೀನಿ.
ಹಾಂ ನೋಡ್ರಿ, ಇವ್ರ ಎಲ್ಲರೂ ಹೊರಗೆ ಅಂಗಳದಾಗ ಕುಂತ ಊಟ ಮಾಡ್ಲಿಕ್ಕೆ ನಾಷ್ಟ ಮಾಡ್ಲಿಕತ್ತಾರ. ಉಪ್ಪಿಟ್ಟ ಅವ್ರ ಮಾಮ,
ನಾ ಎರಡು ಸಮಯ ಎರಡು ಅಜ್ಜಿ ಒಂದು.
ಅವ್ರ ಮಾಮ ಇದು ತೊಗೊಂಬಂದಾನ್ರಿ, ಏನಂತಾರ, ಬಜ್ಜಿ ತೊಗೊಂಬಂದಾನ್ರಿ ಸೊಸಿಗೆ ತಿನ್ಲಾಕ.
ಕಾಕಿ ಮೂರು ಕಾಕಿ ಮೂರು ಕಾಕಿ ಉರಾನು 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 ಉರಾನು.
ಹ್ಞೂ, ಉಪ್ಪಿಟ್ಟ ಮತ್ತು ಗರಂ ಗರಂ ಜಮ್ಗಿ ಪಟ್ಟಿ ಬಜ್ಜಿ ಹಾಕೊಂಡ ತಿನ್ಲಕತ್ತಾರ್ರಿ ಅವ್ರ.
ಮೆಣಸಿನ್ಕಾಯಿ ನಮ್ಮ
ಮೆಣ್ಸಿಗೆ ತಿಂತಿ.
ಮೆಣಸಿನ್ಕಾಯಿ.
ಅನ್ನಪೂರ್ಣ ಯಾರು ಅಂತ ಕೇಳಿದ್ರಿ. ಅನ್ನಪೂರ್ಣ ಯಾರಂದ್ರ ನಮ್ಮ ಮೈದನ ಹೆಂಡ್ತಿ ರೀ. ನಮ್ಮ ಸಣ್ಣ ಮೈದನ ಹೆಂಡ್ತಿ ನೋಡ್ರಿ ಅನ್ನಪೂರ್ಣ ಅಂದ್ರ.
ನಮ್ಮ ತಂಗಿ ರೀ.
ಲಕ್ಷ್ಮಿ ಒಬ್ಬಾಕಿ, ಅನ್ನಪೂರ್ಣ ಒಬ್ಬಾಕಿ, ನಾನು ಒಬ್ಬಾಕಿ ರೀ. ಮೂರು ಮಂದಿ ರೀ ನಾವು ನೆಗೆಣ್ ಮಕ್ಳು. ನಾಷ್ಟ ಮಾಡ್ಕತ್ತಾರ. ಹೆಂಗ್ಯದ ಉಪ್ಪಿಟ್ಟು? ಚಲೋ ಆಗ್ಯದ ಅನ್ನಪೂರ್ಣ?
ಹೌದು.
ಸೂಪರ್.
ಉಪ್ಪಾಗ್ಯದ?
ಸೂಪರ್ ಉಪ್ಪಾಕ.
ಉಪ್ಪಾಗ್ಯದ? ಹ್ಞೂ ಹ್ಞೂ
ಮೊದಲ ಹೇಳ್ತಂತ.
ಅವನೇ ಹೇಳ್ತಾನೆ ಮೊದಲು.
ಹೇಗೆ ಹಂಗಾದಾಗ.
ಸಾಕು ಒಂದಟಿ.
ಏಟ್ ಬಂದವ್ರಿ. ಈಗ ಮಿಕ್ಸರ್ಗೆ ಹಾಕೋತೀನಿ ರೀ. ಎಲ್ಲ ಮಸಾಲೆ ಹುರಿದಿಟ್ಟಿನಲ್ರಿ ನಾ ರಾತ್ರಿಗೆ. ಈಗ ಅದೆಲ್ಲ ಮಸಾಲೆ ಈಗ ಮಿಕ್ಸರ್ಗೆ ಹಾಕ್ಬೇಕ್ರಿ. ಈಗ ಎಲ್ಲ ಮಿಕ್ಸರ್ಗೆ ಹಾಕಿ ಇಟ್ಕೋತೀನಿ ರೀ ಮಸಾಲೆ ಎಲ್ಲ. ಈಗ ನೋಡ್ರಿ, ನಾನಿಲ್ಲಿ ಎಲ್ಲ ಅಡ್ಗೆ ಮಾಡ್ಕೊಂಡ್ಮೇಲೆ ಅಂದ್ರೆ ಈಗ ದೇವ್ರ ನೈವೇದ್ಯಕ್ಕೆ ಅಂದ್ರೆ ಲಕ್ಷ್ಮೀ ನೈವೇದ್ಯದ ಅಷ್ಟ ಮಾಡ್ಕೊಂಡೀನಿ ರೀ. ಇನ್ನೂ ಭಾಳಷ್ಟು ಅಡ್ಗೆ ಮಾಡೋದದಲ್ರಿ ಮನ್ಯಾಗ. ಈಗ ದೇವ್ರ ನೈವೇದ್ಯ ಆದ್ಮೇಲೆ ಅಂದ್ರೆ ಲಕ್ಷ್ಮೀ ನೈವೇದ್ಯ ಮುಗಿದ್ಮೇಲೆ ಈಗ ಲಕ್ಷ್ಮಿಗೆ ಉಡಿ ಕಟ್ಸಕ್ಕೆ ಬಂದೀನಿ ನೋಡ್ರಿ. ನಾನು ಉಡಿ ತುಂಬ್ಲಿಕ್ಕೆ ಬಂದೀನಿ ರೀ. ಇಲ್ಲೇ ನೋಡ್ರಿ ಲಕ್ಷ್ಮಿ ರೀ. ಪ್ರತಿ ವರ್ಷವೂ ನಾನು ಉಡಿ ತುಂಬೋದ್ರಿ ಲಕ್ಷ್ಮಿಗೆ. ಹಾಗಾಗಿ ಪತ್ಲ ಹೊಚ್ಚಕತ್ತೀನಿ ರೀ ಲಕ್ಷ್ಮಿಗೆ. ಈಗ ಲಕ್ಷ್ಮಿಗೆ ನೈವೇದ್ಯ ಕೊಡಕತ್ತೀನಿ ನೋಡ್ರಿ ನಾನಿಲ್ಲಿ. ಅಂದ್ರೆ ಈಗ ಮೊದ್ಲ ಪತ್ಲ ಅದೆಲ್ಲ ಹೊಚ್ಚಿ ಮತ್ತು ಏನಂತಾರೆ ರೀ ಕುಂಕುಮ ಅದು ಎಲ್ಲ ಹಚ್ಚಿ ಆದಮೇಲೆ ಇಲ್ಲೇ ನೋಡ್ರಿ ಬಳೆ ಮತ್ತು ಉಡಕ್ಕಿ ಸಾಮಾನು ಇರಿವ ಉಡಿ ಕಟ್ಟಕ್ಕೆ ಉಡಕ್ಕಿ ಸಾಮಾನು ಅದೆಲ್ಲ ಅಲ್ಲಿ ಮುಂದಿಟ್ಟು ನೋಡ್ರಿ. ಬಳೆ ಉಡಕ್ಕಿ ಸಾಮಾನು ಮತ್ತೀಗ ದೀಪ ಹಚ್ಚಕತ್ತೀನಿ ರೀ. ದೀಪ ಅದು ಹಚ್ಚಿಬಿಟ್ಟು ಕಾಯಿ ಹೊಡಿಬೇಕು, ನೈವೇದ್ಯ ಹಿಡಿಬೇಕು ರೀ. ನೀವು ಹೋದ ವರ್ಷ ವಿಡಿಯೋಸ್ನೊಳಗೆ ನೋಡಿರ್ಬೋದು ರೀ. ಈಗ ನೋಡ್ರಿ ದೀಪ ಅದು ಹಚ್ಚಿ ನಮ್ಮ ಅದ್ರಾಗ ಕಾಲು ಬೇರೆ ಭಾಳ ಸುಡ್ಲಿಕತ್ತವ್ರಿ ನಮ್ಮ ಸಮ್ಮುಗಂತೂ ಸಮೃದ್ಧಿಗೆ ಸಮ್ಮು ಚೆನ್ನಮ್ಮಗ. ಯಾಕಂದ್ರೆ ಬಿಸಿಲಾಗ್ಯದ ರೀ, ಭಾಳಷ್ಟು ಬಿಸಿಲಾಗ್ಯದ. ಯಜಮಾನ್ರು ಅಂತಂದ್ರೆ ಸಮೃದ್ಧಿಗೆ ಎತ್ಕೊಂಡು ನಿಂತಾರ್ರಿ ಅವರು. ಸಮ್ಮು ಅಂತೂ ಬರೆಗಾಲಿಂದ ಇರ್ತಾನಲ್ರಿ, ಭಾಳ ಅಂದ್ರೆ ಭಾಳ ಕಾಲು ಸುಡ್ಲತ್ತಿ ಅವನಿಗೆ. ಈಗ ನೋಡ್ರಿ ದೀಪ ಅದೆಲ್ಲ ಹಚ್ಚಿದ ಮೇಲೆ ದಂಡಿ ಅದೆಲ್ಲ ಕಟ್ಟಿದ್ರಿ.
ದಂಡಿ ಅದು ಕಟ್ಟಿ ಈಗ ನೈವೇದ್ಯ ಹಿಡಿಬೇಕ್ರಿ. ಅಂದ್ರೆ ಸಜ್ಕದ ಹೋಳ್ಗಿನೇ ಮಾಡ್ಬೇಕ್ರಿ ಲಕ್ಷ್ಮೀ ನೈವೇದ್ಯಕ್ಕೆ ಅಂತಂದ್ರೆ ಸಜ್ಕದ ಹೋಳ್ಗೆ ಮಾಡ್ಬೇಕ್ರಿ. ಹಾಗಾಗಿ ನಾನು ಸಜ್ಕದ ಹೋಳ್ಗೆ ಮಾಡಿರೋದ್ರಿ. ನಾನು ಪ್ರತಿ ವರ್ಷವೂ ಸಜ್ಕದ ಹೋಳ್ಗಿನ ಮಾಡ್ತೀನಿ ರೀ ಲಕ್ಷ್ಮಿಗೆ ಅಂತಂದ್ರೆ. ಬ್ಯಾಳೆ ಹೋಳ್ಗಿನೂ ಮಾಡ್ಬೋದು ರೀ, ಆದ್ರೆ ಲಕ್ಷ್ಮಿಗೆ ಅಂತಂದ್ರೆ ಜಾಸ್ತಿ ನಮ್ಮ ಕಡೆಗೆ ಸಜ್ಜಕದ ಹೋಳ್ಗಿನ ಮಾಡ್ತಾರೆ ರೀ. ಹಾಗಾಗಿ ನಾನು ಸಜ್ಜಕದ ಹೋಳ್ಗೆ ಮಾಡಿ ಈಗ ನೋಡಿರಿ ನೈವೇದ್ಯ ಅದೆಲ್ಲ ಹಿಡಿದ್ರಿ. ನಾನು ನೈವೇದ್ಯ ಹಿಡೋದಾಯ್ತು. ಈಗ ಕಾಯಿ ಹೊಡಿಕತ್ತೀನಿ ರೀ. ಈಗ ಕಾಯಿ ಹೊಡೆದ ಮನೆಗೆ ಹೋಗ್ಬೇಕ್ರಿ. ರೀ ರೊಟ್ಟಿ ಮಾಡಿದೆವು ರೀ. ಅನ್ನಪೂರ್ಣ ಒಂದು ಸ್ವಲ್ಪ ಮಾಡಿದೆವು, ನಾನು ಒಂದು ಸ್ವಲ್ಪ ಮಾಡಿದೆ, ಮಿಸಿಲ್ ರೊಟ್ಟಿ ಮಾಡಿದೆವು. ಈಗ ಮಾಲ್ದಿ ರೊಟ್ಟಿ ಮಾಡ್ಕೊಟ್ಟಿನಿ ರೀ. ಅನ್ನಪೂರ್ಣ ಅಂತ ಮಾಲ್ದಿ ತಿಕ್ಲಿಕತ್ತಾಳ ಅಲ್ಲಿ, ಮಾಲ್ದಿ ಒರ್ಸಕತ್ತಾಳ. ನಾನಂತ್ರ ಉಳ್ಳಾಗಡ್ಡಿ ಹುರ್ಕೊಲತ್ತೀನಿ ರೀ. ರಾತ್ರಿಗೆ ನಿನ್ನೆ ಉಳ್ಳಾಗಡ್ಡಿ ಹುರ್ಕೊಂಡಿರ್ಲಿಲ್ಲ ರೀ, ಅದಕ್ಕೆ ಈಗ ಉಳ್ಳಾಗಡ್ಡಿ ಹುರಿಕತ್ತೀನಿ. ಅವ್ವ ಅಂತ ಕೊತ್ತಂಬರಿ ಪುದೀನ ಎಲ್ಲ ಸೋಸಿಕತ್ತಾಳ. ಈಗ ನೋಡ್ರಿ ಇಲ್ಲಿ ನಡೆದು ನೋಡ್ರಿ ಭರ್ಜರಿ ಅಡುಗೆ ರೀ. ಅಂದ್ರೆ ಫಂಕ್ಷನ್ದಾಗ ಭರ್ಜರಿ ಅಡುಗೆ ನಡೆದು ನೋಡ್ರಿ. ಬೊಗಣಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಇದು ಎಷ್ಟು ದೊಡ್ಡ ಫಂಕ್ಷನ್ ಅಂತ ಹೇಳಿ. ಫಂಕ್ಷನ್ ಯಾವ್ದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದೊಳಗೆ ಹೇಳ್ತೀನಿ ರೀ ಎಲ್ಲನೂ. ಈಗ ಸದ್ಯಕ್ಕೆ ಅಂದ್ರೆ ಬ್ಯಾಟಿ ಕಟ್ ಮಾಡ್ಯಾರ ಈಗ. ಅಂದ್ರೆ ಬ್ಯಾಟಿ ಅಂತಂದ್ರೆ ಕುರಿ ರೀ, ನಮ್ಮ ಕಡೆಗೆ ನಾವು ಬ್ಯಾಟಿ ಅಂತಾರೆ ಈಗ ಅದಕ್ಕೆ. ಅಂದ್ರೆ ಈಗ ಮಟನ್ ಒಣಗಿ ಮಾಡಕತ್ತಾರೆ ರೀ. ಮಟನ್ ಒಣಗಿನೂ ಅಂತೀವಿ ರೀ ನಾವು. ಅಂದ್ರೆ ಮಟನ್ ಕರಿ ಮಾಡಕತ್ತಾರೆ ರೀ ಈಗ. ಅಂದ್ರೆ ಮನೆ ಮೊದ್ಲ ತೊಗೊಂಡು ಬಿಟ್ಟಿದ್ದೇವಲ್ರಿ, ಈಗ ಅದನ್ನು ಕಟ್ ಮಾಡ್ಯಾರ ರೀ.
ತುಪ್ಪ ಅಲ್ಲಿ ದೇವ್ರಿಗೆ ಇದ್ದಿರ್ಬೇಕ್ರಿ ಅದು ದೀಪಕ್ಕೆ, ಅದು ದೇವ್ರ ದೀಪಕ್ಕೆ ಅದು.
ಕಟ್ ಮಾಡಿ ಈಗ ಮಟನ್ ಒಣಗಿ ಮಾಡ್ಲಕತ್ತಾರ ನೋಡ್ರಿ ಇಲ್ಲಿ ಅಣ್ಣವ್ರು. ಇವರೆಲ್ಲ ಅಣ್ಣವರು ಮತ್ತು ಕಾಕೋರು ಅದೆಲ್ಲ ಜಂದಿದವ್ರಿ ಇವ್ರು. ಪ್ರತಿ ವರ್ಷನೂ ಅವರೇ ಅಡುಗೆ ಮಾಡ್ತಾರೆ ರೀ. ನಾವು ಈಗೆಲ್ಲ ಮಸಾಲಿನ ನಾನು ರೆಡಿ ಮಾಡಿ ಕೊಟ್ಬಿಟ್ನಂತಂದ್ರೆ ಅಡುಗೆ ಎಲ್ಲ ಅವ್ರು ಮಾಡ್ತಾರೆ ರೀ. ಯಜಮಾನ್ರು ಎಲ್ಲ ಮಸಾಲೆದೆಲ್ಲ ತಂದು ಕೊಟ್ಬಿಟ್ಟಾರ್ರಿ ಅವ್ರಿಗೆ. ಅದೇನು ಕಾಣಿಸ್ತಲ್ರಿ ಅಲ್ಲಿ ಬೊಗಣಿ ಒಳಗೆ, ಅದು ಮಟನ್ ನೋಡ್ರಿ, ಮಸಾಲೆ ಹಚ್ಚಿಟ್ಟಿರೋವಂಥ ಮಟನ್ ರೀ ಅದು. ಎಲ್ಲ ಮಸಾಲೆ ಹಚ್ಚಿಟ್ಟಾರ್ರಿ ಅದಕ್ಕೆ. ಇವು ಮಸಾಲೆ ಪ್ಯಾಕೆಟ್ಗಳು ನೋಡ್ರಿ ಇಲ್ಲಿ ಆ ಕಾಕೋರ ಒಂದು ಒಂದು ಮಸಾಲೆ ಪ್ಯಾಕೆಟ್ಗಳು ತೊಗೊಲತ್ತಾರ್ರಿ ಅವರು. ಇವು ಅಷ್ಟು ಮಸಾಲೆ ಪ್ಯಾಕೆಟ್ಗಳು ರೀ ಇವೆಲ್ಲ. ಈಗ ಅಂತಂದ್ರೆ ಇದು ಮಟನ್ ನೋಡ್ರಿ ಇದು. ಅಂದ್ರೆ ಅರ್ಶಿಣ ಮತ್ತು ಏನೇನು ಮಸಾಲೆ ಹಚ್ಚಾರೋ ಗೊತ್ತಿಲ್ಲ ರೀ ನನಗೆ. ಅದು ಮಟನ್ನ ಈಗ ಎಣ್ಣೆ ಒಳಗೆ ಹಾಕ್ಲಿಕತ್ತಾರ್ರಿ. ಮೊದ್ಲ ಎಣ್ಣೆಗೆ ಏನಂತಾರೆ ರೀ ಅದು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದು ಇದು ಹಾಕ್ಯಾರೇನ್ರಿ. ಹಾಕಿದ್ಮೇಲೆ ಈಗ ಮಟನ್ ಹಾಕಕತ್ತಾರ್ರಿ. ಈಗಂತ್ರ ಇದೆಲ್ಲ ಮಾಡಿ ನಾ ಮತ್ತು ಏನಂತಾರೆ ಇನ್ನು ಬಿರಿಯಾನಿ ಮಾಡ್ಬೇಕು ರೀ ಅವ್ರು. ಅಂದ್ರೆ ಬಿರಿಯಾನಿ ಅಂತಂದ್ರೆ ಸಾದಾ ಬಿರಿಯಾನಿ ರೀ. ಯಾಕಂದ್ರೆ ಮಟನ್ ಕರಿ ಮಾಡಿರ್ತಾರಲ್ರಿ, ಸಾದಾ ಬಿರಿಯಾನಿ ಮಾಡ್ತಾರೆ, ಅಂದ್ರೆ ವೆಜ್ ಬಿರಿಯಾನಿ ಮಾಡ್ತಾರೆ ರೀ. ಈಗ ಸದ್ಯಕ್ಕೆ ಮೊದ್ಲ ಒಣಗಿ ಮಾಡ್ತಾರೆ, ಒಣಗಿ ಮಾಡಿ ತಕೊಂಡು ಅದು ಮಾಡ್ತಾರೆ ರೀ. ಆಚೆ ಕಡೆಗೆ ಇನ್ನೊಂದು ಒಲೆ ಹಚ್ಬೇಕಲ್ಲತ್ತಾರೆ, ಇನ್ನೊಂದು ಒಲೆ ಹಚ್ಚಿ ಆಚೆ ಕಡೆಗೆ ಅನ್ನಕ್ಕೆ ಇಡ್ತಾರೆ ರೀ. ಆಮೇಲೆ ಈಗ ಇದು ಮಟನ್ ಕೆಲಸ ಮುಗಿಸ್ಕೊಂಡು ಆಮೇಲೆ ಅದು ಮಾಡ್ತಾರೆ ರೀ. ನಾವು ಏನು ಮಾಡಕತ್ತಿರೋದು ಫಂಕ್ಷನ್ ಅಂತಂದ್ರೆ ರೀ, ನಮ್ಮ ಪ್ರತಿ ವರ್ಷವೂ ಅಂದ್ರೆ ಯಾವ ಲಾಸ್ಟ್ ಜೋಳದ ಕಣ ಮತ್ತು ಈ ರೀತಿ ಕಡ್ಲೆ ಕಣ ಯಾವುದೇ ಕಣ ಇರಲಿ, ಲಾಸ್ಟ್ ಸರ್ತಿ ನಾವು ಮಾಡೋದು ರೀ. ಲಾಸ್ಟ್ ಸರ್ತಿ ನಾವು ಅಂದ್ರೆ ಈ ರೀತಿ ಬ್ಯಾಟಿ ಕಟ್ ಮಾಡ್ತೇವೆ ರೀ. ಅಂದ್ರೆ ಕಣಕ್ಕೆ ಮಾಡ್ತೇವೆ ರೀ. ಈಗ ಕಣಕ್ಕೆ ಮಾಡ್ಲಕತ್ತಿದ್ರಿ ನಾವು ಇದು ಕುರಿ ರೀ. ಪ್ರತಿ ವರ್ಷ ನಾವು ಇಲ್ಲಿಗೆ ಬಂದ ಈಗ 7 ವರ್ಷ ಆಯ್ತು ರೀ. 7 ವರ್ಷದೊಳಗೆ ನಾವು ಬಿಟ್ಟಿರೋದಂತಂದ್ರೆ ಒಂದೇ ವರ್ಷ ಬಿಟ್ಟಿವಿ ರೀ. ಅದು ಹೋದ ವರ್ಷ ಬಾಬಾಗ ಆರಾಮಿರ್ಲಿಲ್ಲಲ್ರಿ. ಆ ವರ್ಷ ಹೋದ ವರ್ಷ ಅಂತೂ ಮಾಡೋಕೆ ಆಗಲಿಲ್ಲ ರೀ ನಮಗೆ.
ಡ್ಯಾಡಿ ಹುಡುಕ್ತಾ ಬಿಡು, ನಾ ಹುಡುಕ್ತಾ ಬಿಡು.
ಹಾಗಾಗಿ ಈ ವರ್ಷ ಮತ್ತೆ ಮಾಡಕತ್ತಿದ್ದೇವೆ ನೋಡ್ರಿ ಕಣಕ್ಕೆ. ನಾವು ಕಣಕ್ಕೆ ಮಾಡಿರೋದ್ರಿ ಇದು.
ಬಾ ಪಟ ಪಟ.
ಎಲ್ಲರೂ ಹೋಗಮ್ರಿ.
ಅಮ್ಮಣ್ಣ ಈ ಕಡೆ ನೋಡೋಣ, ಈ ಟಿವಿ ಬರ್. ಈ ಕಡೆ ನೋಡು ಮತ್ತೆ.
ಇಲ್ಲಿ ನೋಡ್ರಿ, ಈ ಕಡೆ ಏನಾರ ಅಡ್ಗೆ ಮಾಡತ್ತಾರಲ್ರಿ. ಈ ಕಡೆ ನಮ್ಮ ಐದ್ನ ಬೋಟಿ ಅಡ್ಗೆ ನೋಡ್ಕೊಳತ್ತಾರಿ. ಆ ಕಾಕಾರ ಎಲ್ಲ ಮಸಾಲೆ ಹಚ್ಕೊಟ್ಟಾರಿ, ಬೋಟಿ ಒಣಗಿ ಮಾಡ್ಲತ್ತಾರ ಈ ಕಡೆ. ಈ ಅಡಿ ಅಂತಂದ್ರೆ ಈಕಿ ಅಡಿ ಬಿ ಬಾಜು ಹೊಲ್ದಕ್ರಿ. ಅದಕ್ಕೆ ನಮ್ಮ ಯಜಮಾನ್ರು ಬಾಯ್ ಅಡಿ ಅಂತ ಬಂದಾರ್ರಿ ಅವ್ರನ್ನು. ಇಲ್ಲೇ ಬಾಜು ಹೊಲ್ದಾಗ ನೋಡ್ರಿ, ಈಕಿ ಅಡಿ ಗಂಜಲ್ ಕಡ್ದಾಗ ಮಾಡತ್ತಾರ. ಅದು ನಮ್ಮ ಐದ್ನ ನೋಡ್ಕೊಂಡ್ರು. ಇಲ್ಲ ಅಂತಂದ್ರೆ ವೆಜ್ ಬಿರಿಯಾನಿ ರೆಡಿ ಆಗ್ಯದ ನೋಡ್ರಿ. ಈಗ ಇಲ್ಲಿ ನಮ್ಮ ಐದ್ನ ಅಂತ್ರ ಕೊತ್ತಂಬರಿ ಪುದೀನ ಹಾಕಕತ್ತಾರ್ರಿ. ಅಲ್ಲಿ ಆ ಕಾಕೋರ ಅನ್ನ ಹೆಂಗೆ ಹೆಂಗೆ ಎತ್ತಿ ಹಾಕ್ತಾರೆ ಹಂಗಂಗೆ ಕೊತ್ತಂಬರಿ ಪುದೀನ ಹಾಕ್ಲತ್ತಾರ ನಮ್ಮ ಐದ್ನ. ಆಚೆ ಕಡೆಗೆ ಅಂತಂದ್ರೆ ಆ ಕಾಕ ಅಂತಂದ್ರೆ ಫುಡ್ ಕಲರ್ ರೀ. ಅಂದ್ರೆ ಈಗ ಬಿರಿಯಾನಿಗೆ ಅಂತಂದ್ರೆ ಫುಡ್ ಕಲರ್ ಬೇಕೇ ಬೇಕಲ್ರಿ, ಅದಕ್ಕೆ ಫುಡ್ ಕಲರ್ ಹಾಕ್ಲಿಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ಅನ್ನ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣ್ಸಕತ್ತದ ರೀ. ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ್ರಿ ಅಡ್ಗೆ ಅಂತೂ. ಯಾವ ಅಡ್ಗಿಗೂ ಹೆಸ್ರು ಇಡಂಗೆ ಇಲ್ರಿ ಅವ್ರು ಮಾಡಿದ್ದು. ಅಂದ್ರೆ ಪ್ರತಿ ವರ್ಷವೂ ಅವರೇ ಬಂದು ಮಾಡ್ತಾರೆ. ನಾವು ವರ್ಷಕ್ಕೆ ಒಂದು ಸರ್ತಿ ಮಾಡೋದಲ್ರಿ, ಪ್ರತಿ ವರ್ಷವೂ ಅವರೇ ಮಾಡ್ತಾರೆ. ಅನ್ನ ಭೀ ಅಷ್ಟು ಮಸ್ತ್ ಮಾಡಿದ್ರಿ. ಅಡ್ಗೆ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಸೂಪರಾಗಿ ಮಾಡಿದರು, ಭಾಳ ಚಂದ ಮಾಡಿದ್ರಿ ಎಲ್ಲನೂ. ಫಂಕ್ಷನ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗೈತ್ರಿ. ಇನ್ನು ಈಗ ಫಂಕ್ಷನ್ ಮಾಡಿದೇವ್ರಿ, ಆದರೆ ಇದು ಯಾವ ದೇವ್ರಿಗೆ ಮಾಡಿದೇವು ಅನ್ನೋದನ್ನು ಕೂಡ ಈಗ ನೀವು ಮುಂದೆ ನೋಡ್ಬೋದು ರೀ. ನೀವು ಎಲ್ಲರೂ ಕೇಳಿದ್ರಿ ಸಮೃದ್ಧಿ ಜೋಳ ಕಾರ್ಯಕ್ರಮ ಏನಕ್ಕ ಅಂಥೇಳಿ. ಸಮೃದ್ಧಿ ಜೋಳ ಕಾರ್ಯಕ್ರಮನೂ ಬಂತ್ರಿ, ಇನ್ನೇನಿಲ್ರಿ, ಸ್ವಲ್ಪ ಸ್ವಲ್ಪ ದಿನ ಉಳಿದಿರೋದ್ರಿ ಸಮೃದ್ಧಿ ಜೋಳ ಕಾರ್ಯಕ್ರಮ.
ನೈವೇದ್ಯ ಒಯ್ಬೇಕ್ರಿ.
ಇದು ಮುಗಿಸ್ಕೊಂಡ ಸಮೃದ್ಧಿ ಜೋಳ ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಿದ್ವಿ.
ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೇನ್ರಿ. ಈಗ ಇಲ್ಲೇ ನೋಡ್ರಿ, ದೇವ್ರಿಗೆ ದೀಪ ಹಚ್ಚಿ ಮಾದ್ಲಿ ಇಟ್ಟ, ಮಾದ್ಲಿ ಮ್ಯಾಗ ದೀಪ ಹಚ್ಚಿನ್ರಿ ಎರಡ. ಅಂದ್ರೆ ಕೊಬ್ಬರಿ ಒಳಗೆ ದೀಪ ಹಚ್ಬೇಕ್ರಿ. ಕೊಬ್ಬರಿ ಒಳಗೆ ಎರಡು ಕೊಬ್ಬರಿ ಇಟ್ಟ ದೀಪ ಹಚ್ಚಿ ನೋಡ್ರಿ. ಗಾಳಿ ಒಂದ ಭಾಳ ಜೋರು ಅದ ರೀ ಇಲ್ಲಿ. ನೈವೇದ್ಯ ರೆಡಿ ಮಾಡ್ಕೊಂಡೇನ್ರಿ, ಅನ್ನ ಹಾಕೊಂಡೇನ್ರಿ, ಮತ್ತು ಈ ಕಡೆ ಮಾದ್ಲಿ ಹಾಕೊಂಡೇನಿ, ಮತ್ತು ಈ ಕಡೆ ಇದು ಹಾಕೊಂಡೇನ್ರಿ. ಈಗ ನೈವೇದ್ಯ ರೆಡಿ ಆಗ್ಯದ ನೋಡ್ರಿ. ಈಗ ಹೋಗ್ಬೇಕ್ರಿ ನೈವೇದ್ಯ ತೊಗೊಂಡು.
ಇದು ಅಂದ್ರೆ ಈಗ ಕಣಕ್ ಮಾಡ್ತೇವಲ್ರಿ, ಕಣಕ್ ಮಾಡಿದ್ದೆಲ್ಲ ಮುಗಿದ್ಮೇಲೆ ಈಗ ಮುಂದೆ ಸಮೃದ್ಧಿ ಜೋಳ ಕಾರ್ಯಕ್ರಮನೂ ಬಂತ್ರಿ ಇನ್ನೇನು ಸಮೀಪದಾಗ.
ನೈವೇದ್ಯ ತೊಗೊಂಡ ಸಿದ್ದಪ್ಪನ ಬಲ್ಲಿ ಅದು ಹೂವಿನಾರದ ಎಲ್ಲ ತೊಗೊಂಡ್ರಲ್ಲ.
ಇನ್ನಂತೂ ನಮ್ಗೆ ಒಂದು ಗಳಿಗೊತ್ತಿನ ಪುರ್ಸೊತ್ತಿಗೆ ಇರ್ಲಾರ್ದಂಗೆ ರೀ, ಯಾಕಂದ್ರೆ ಫಂಕ್ಷನ್ಗಳು ಭಾಳಷ್ಟು ಅವ ರೀ ನಮ್ಮ ಮನೆ ಒಳಗೆ. ಈಗ ನೋಡ್ರಿ ಎಲ್ಲ ಅಡ್ಗಿನೂ ಆಯಿತು. ಆದ್ಮೇಲೆ ಈಗ ನೈವೇದ್ಯ ತೊಗೊಂಡು ನಡೆದಿದ್ದೇವೆ ನೋಡ್ರಿ.
ಮಳೆ ಬಂತ ನೋಡು.
ಎಲ್ಲಪ್ಪ ಅಂತಂದ್ರೆ ನನ್ನ ಪ್ರತಿ ಅಮಾಸಿಗೊಮ್ಮ ಅದು ನೀವು ನೋಡಿರಿ ದರ್ಗಾದಾಗ, ದರ್ಗಾಕ್ಕೆ ನಾನು ಹೋಗ್ತೇವೆ, ಹೋಗಿ ಟ್ಯಾಂಗ್ ಹೊಡ್ಕೊಂಡ್ ಬರ್ತೇವೆ.
ಶಿವಪ್ಪ ಬಂದಂಗ ಕಾಣ್ತಲ್ಲ ರೋಡಿಗೆ ಏನಲ್ಲ.
ಅಂದ್ರೆ ದರ್ಗಾ ನಮ್ಮ ಮನೆ ಎದುರೇ ಅದ ರೀ, ಭಾಳ ದೂರ ಭೀ ಇಲ್ರಿ. ಈಗ ದರ್ಗಾಕ್ಕೆ ನೈವೇದ್ಯ ಕೊಡಕ್ಕೆ ನಡೆದೀವಿ ರೀ.
ಅಂದ್ರೆ ಚಾವ್ಶೇನಿ ಮುತ್ತೆ ಅಂಥೇಳಿ ಕರೀತಾರೆ. ಚಾವ್ಶೇನಿ ಮುತ್ಯಾಗ ನೈವೇದ್ಯ ಕೊಡ್ಲಕ್ಕೆ ಹೊಲತ್ತೀವಿ ರೀ. ನಮ್ಮ ಅನ್ನಪೂರ್ಣ ನೋಡ್ರಿ ರೆಡಿ ಈಗ ಫುಲ್ ಗ್ರ್ಯಾಂಡಾಗಿ ಅನ್ನಪೂರ್ಣ ನಾನು ಹೊಲತ್ತೀವಿ ರೀ. ಅಂದ್ರೆ ಬೀಗರಿಗೆ ಯಾರಿಗೂ ಹೇಳಿಲ್ಲ ರೀ ನಾವು, ಯಾಕಂದ್ರೆ ಸಮೃದ್ಧಿದ ಜೋಳ ಕಾರ್ಯಕ್ರಮ ಅದ ರೀ ಈಗ ಸದ್ಯ ಒಂದು ಸ್ವಲ್ಪ ಸ್ವಲ್ಪ ದಿವಸ ಅಷ್ಟೇ ರೀ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹೇಳೋದಿರ್ತದೆ, ಮತ್ತು ಸುಮ್ಮನೆ ಬ್ಯಾಡ ಬೇಡ ಅಂತೇಳಿ ಯಾರಿಗೂ ಹೇಳಿಲ್ಲ ರೀ ಬೀಗರಿಗೆ. ಬರೀ ನಮ್ಮ ಮೈದಂದಿರು ಬಂದಾರ ಇಬ್ಬರು. ಆಯ್ತು, ನಮ್ಮ ನೆಗಣಿ ಅಂತಂದ್ರೆ ನಾವಂದ್ರೆ ನಮ್ಮ ಲಕ್ಷ್ಮಿ ಬಂದಿಲ್ಲ ರೀ, ಹುಡುಗ ಸಣ್ಣವನ ಅಂತೇಳಿ ನಮ್ಮ ಅನ್ನಪೂರ್ಣ ಒಬ್ಬಾಕಿ ಬಂದಾಳ. ಮತ್ತು ಅನ್ನಪೂರ್ಣ ಬಂದಿದ್ದ ಸಲ್ಯಾಕ ಅತ್ತಿಗೂ ಬರ್ಲಾಕಾಗಿಲ್ಲ ರೀ, ಯಾಕಂದ್ರೆ ಮನೆ ಬಲ್ಯಾಕ ಒಬ್ಬರು ಬೇಕಲ್ರಿ, ಹಾಗಾಗಿ ಅತ್ತಿ ಬಂದಿಲ್ಲ. ಯಾರಿಗೂ ಬೀಗ್ರಿಗೆ ಹೇಳಿಲ್ಲ ರೀ ನಾವು, ಇಲ್ಲಿದ್ದವ್ರ ಮೇಲೆ ಮಾಡಿ ಮುಗಿಸ್ದ್ರೈತಿ ಇದೊಂದು ಫಂಕ್ಷನ್ನ ಸಿಂಪಲಾಗಿ. ಜೋಳ ಕಾರ್ಯಕ್ರಮಕ್ಕೆ ಎಲ್ಲ ಬೀಗರಿಗೂ ಹೇಳ್ಬೇಕಂತೇಳಿ ಯಾವ ಬೇರಿಗೂ ಬೀಗ್ರಿಗೆ ಒಟ್ಟು ಹೇಳಿಲ್ಲ ರೀ ನಾವು. ಹಾಗಾಗಿ ಬೀಗರಂತೂ ಯಾರೂ ಬಂದಿಲ್ಲ ರೀ. ಅಂದರೆ ಜೋಳ ಕಾರ್ಯಕ್ರಮ ಇನ್ನೂ ಒಂದು ಸ್ವಲ್ಪ ದೂರ ಇದ್ದರೆ ಎಲ್ಲರಿಗೂ ಹೇಳ್ಬೋದಿತ್ತು ರೀ. ಜೋಳ ಕಾರ್ಯಕ್ರಮನೂ ಭಾಳ ಸಮೀಪದಾಗೆ ಅದ ರೀ, ಹಾಗಾಗಿ ಹೇಳಿಲ್ಲ ರೀ ಯಾರಿಗೂ. ಅದಕ್ಕೆ ನೀವು ಯಾರೇ ಇಷ್ಟು ನೀವು ಇಸೆ ಮಂದಿ ಬರ್ರಿ, ಮಾಡಿ ತಗೊಳಂಬ್ರಿ ಇದೊಂದು ಫಂಕ್ಷನ ಸಣ್ಣದಾಗಿ ಅಂತ ಹೇಳಿ ಹೇಳಿಬಿಡ್ತೇವೆ ರೀ ನಮ್ಮ ಮೈದ್ನವ್ರಿಗೆ ಅದು. ಹಾಗಾಗಿ ಅವ್ರು ಅಷ್ಟ ಮಂದಿ ಬಂದಾರ ರೀ. ಇಲ್ಲೇ ನೈವೇದ್ಯ ತೊಗೊಂಡು ಹೊಂಟಾವ ನಮ್ಮ ಮೈದ್ನ ನೋಡ್ರಿ, ಸಣ್ಣ ಮೈದ್ನ. ಈಗ ಯಜಮಾನ್ರು ಮತ್ತು ಆಚೆ ಕಡೆಗೆ ಅಲ್ಲಿ ಜೆಂಡ ಹಿಡ್ಕೊಂಡು ನಮ್ಮ ನಾಗಪ್ಪ ರೀ ಅವ, ಅಂದ್ರೆ ನಮ್ಮ ಲಕ್ಷ್ಮೀ ಮಗ ರೀ. ನೀವೆಲ್ಲರೂ ನೋಡಿರಿ ಮೊದ್ಲು ವೀಡಿಯೋಸ್ನೊಳಗೆ, ಅಂದ್ರೆ ಮೊದ್ಲು ಹಿಡ್ದ ವೀಡಿಯೋನ ನೋಡ್ಕೊತ ಬಂದವ್ರಿಗೆ ಗೊತ್ತಿದ್ದೇ ಇರ್ತದೆ ರೀ. ಈಗ ದೇವ್ರಿಗೆ ನೈವೇದ್ಯ ಕೊಡ್ಲಕತ್ತಾರಲ್ರಿ, ಅದಕ್ಕೆ ಯಜಮಾನ್ರು ಅಂತಂದ್ರೆ ಇಲ್ಲೇ ಒಂದು ಸ್ವಲ್ಪ ಅದು ಕಸ ಅದೆಲ್ಲ ಸ್ವಚ್ಛ ಮಾಡಕತ್ತಾರೆ. ಸ್ವಚ್ಛ ಮಾಡಾದ್ಮೇಲೆ ದರ್ಗಾಕ್ಕೆ ನೀರು ಹಾಕಿ, ಅಂದ್ರೆ ಗಲಿ ಪರ್ಬಿ ಅದೆಲ್ಲ ತೊಗೊಂಬಂದಾರಲ್ರಿ ಯಜಮಾನ್ರು, ಅದೆಲ್ಲ ಹೊಚ್ಬೇಕು ರೀ, ನೈವೇದ್ಯ ಕೊಡಬೇಕು. ನಾವು ಅಂದ್ರೆ ಕಣಕ್ಕಂದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಯಾರ್ದ ಮನ್ಸಿದ್ದವ್ರ ಕಣಕ್ಕೆ ಮಾಡಿ ಇಲ್ಲಿ ದರ್ಗಾಕ್ಕೆ ನೈವೇದ್ಯ ಕೊಡ್ತಾರೆ ರೀ. ಹಾಗಾಗಿ ನಾವು ಕೂಡ ಚಾವ್ಸಿನಿ ಮುತ್ತಿನ ಹೆಸ್ರು ಮೇಲೆನ ನಾ ಮಾಡೋದ್ರಿ ಪ್ರತಿ ವರ್ಷವೂ ಈ ಮುತ್ತಿನ ಹೆಸ್ರು ಮೇಲೆ ಮಾಡಿ ನಾವು ನೈವೇದ್ಯ ಕೊಡೋದ್ರಿ. ದೇವ್ರ ನಮ್ಗೆ ಇದೇ ರೀತಿ ಎಲ್ಲದನ್ನು ನಡೆಸ್ಕೊಳ್ಳಿ, ಚಂದ ಇಡಲಿ ಅಂತ ಹೇಳಿ ಕೇಳ್ಕೊಳ್ಳೋದು ಇಷ್ಟ ರೀ ನಾವು. ಮತ್ತು ದೇವ್ರ ಜೊತೆಗೆ ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದನೂ ನಮ್ಮ ಮ್ಯಾಲೆ ಸದಾ ಕಾಲ ಇರಲಿ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ಲಿಂತ ನಾವು ಇಲ್ಲಿವರೆಗೂ ಬರೋದಕ್ಕಾಗಿರೋದು. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ, ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ, ನಮ್ಮ ಮಕ್ಕಳ ಮೇಲೆ, ಎಲ್ಲರ ಮೇಲೂ ಸದಾ ಕಾಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ಈಗ ನೋಡಿರಿ ನಮ್ಮ ಸಮೃದ್ಧಿ, ನಮ್ಮ ಚೆನ್ನಮ್ಮನ ಡ್ರೆಸ್ ಅಂತೂ ಸೇಮ್ ಒಂದೇ ಕಲರ್ ಆಗಿಬಿಟ್ಟವ್ರಿ. ಒಂದೇ ಕಲರ್ ನೋಡಿ ನಾವು ತೊಗೊಂಡು ಬಂದೀವೇನೋ ಅಂತ ಅನ್ನಿಸ್ಬೋದು ರೀ. ಆದ್ರೆ ನಾವು ಇವು ಡ್ರೆಸ್ಸ ತೊಗೊಂಬಂದಿದ್ದಿಲ್ಲ ರೀ ಅವ್ರಿಗೆ. ನಮ್ಮ ಚೆನ್ನಮ್ಮ ಹಾಕೊಂಡಿದ್ದ ಡ್ರೆಸ್ ಅಂತಂದ್ರೆ ಬಿಜಾಪುರ ಅಕ್ಕ ತೊಗೊಂಬಂದಿದ್ರು ರೀ. ಅಂದ್ರೆ ಅಸ್ನಾ ಫ್ಯಾಮ್ಲಿ blog ಅದಲ್ರಿ, ಅವರ ಬಿಜಾಪುರ ಅಕ್ಕ ತೊಗೊಂಬಂದಿದ್ದು ನೋಡ್ರಿ ಅದು. ಮತ್ತು ನಮ್ಮ ಸಮೃದ್ಧಿ ಡ್ರೆಸ್ ಅಂತಂದ್ರೆ ನಮ್ಮ ಚಿಕ್ಕಮ್ಮ ತೊಗೊಂಬಂದಿದ್ರಿ ಅದು. ಹೌದು, ಚಿಕ್ಕಮ್ಮ ತೊಗೊಂಬಂದಿದ್ದ ಡ್ರೆಸ್ ಹಾಕೊಂಡಾಳ್ರಿ ಆಕಿನೂ. ಹಾಗಾಗಿ ಇಬ್ರದ್ದು ಸೇಮ್ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿಬಿಟ್ಟದ್ರಿ ಅವರಿಬ್ರು ಅಕ್ಕ ತಂಗಿ ಡ್ರೆಸ್ಗಳು.
ಈಗ ನೋಡ್ರಿ, ದೇವ್ರಿಗೆ ನೀರದು ಹಾಕಿದ್ರಿ.
ಸಮಯ.
ನೀರೆಲ್ಲ ಹಾಕಿ ಈಗ ಮತ್ತೆ ಗಲಿ ಪರ್ಪಿಗಳು ಹಚ್ಚಕತ್ತಾರ್ರಿ. ಅಂದ್ರೆ ಮೊದ್ಲಿನ ಗಲಿ ಪರ್ಪಿ ಎಲ್ಲ ಹಚ್ಚಿ ಮತ್ತು ಈಗ ನಾವು ತೊಗೊಂಬಂದಿದ್ದ ಹೊಸ ಗಲಿ ಪರ್ಪಿ ಏರಿಸ್ತಾರೆ ರೀ. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಫಂಕ್ಷನ. ಸಣ್ಣದಾಗಿ ಆದ್ರೆ ಭೀ ಫಂಕ್ಷನ್ ಅಂತೂ ಭಾಳ ಚಲೋ ಐತ್ರಿ. ನಮ್ಗೆ ನಮ್ಮ ಕೈಲಿ ಆದಷ್ಟ್ರೊಳಗೆ ದೇವ್ರಿಗೆ ಮಾಡಿದ್ರನ ಒಳ್ಳೇದಲ್ರಿ. ಹಂಗಾಗಿ ನಾವು ಯಾರಿಗೆ ಮಾತ್ರ ದೇವ್ರಿಗೆ ಮಾತ್ರ ಯಾವತ್ತೂ ಮರೆಯಂಗಿಲ್ಲ ರೀ ನಾವು. ಹಾಗಾಗಿ ಪ್ರತಿ ವರ್ಷ ಮಾಡ್ಕೊಂತ ಬಂದೀವಿ. ಆದ್ರೆ ಹೋದ ವರ್ಷ ಒಂದು ನಮ್ಮ ಬಾಬರಿಗೆ ಆರಾಮಿರ್ಲಾರ್ಸ್ಲೇಕ ಮಾಡೋಕ್ಕಾಗಿರ್ಲಿಲ್ಲ ರೀ. ಮತ್ತು ಈ ವರ್ಷ ಇನ್ನೇನು ಮಾಡೋಕ್ಕಾಗ್ತದೆ ಹೇಳ್ರಿ, ಮಾಡೇಬೇಕಲ್ರಿ. ದೇವ್ರಿಗಂತೂ ಬಿಡಕ್ಕೆ ಬರಂಗಿಲ್ಲ. ಹಾಗಾಗಿ ಯಾಕಿದ್ದಿರಲ್ದಾಗ ಇದ್ದಷ್ಟ್ರೊಳಗೆ ಮಾಡಿದ್ರಾಯ್ತು, ದೇವ್ರಿಗೆ ಪ್ರತಿ ವರ್ಷ ಮಾಡ್ಕೊಂತ ಬಂದೀವಿ ಅಂಥೇಳಿ ಮಾಡ್ದೇವ್ರಿ.
ಅವ್ ಸುತ್ತ ಎಡಕ್ಕೆ ಅವ್ನಿಗೆ ಚಲೋ ಮಾಡ್ತಿರ ಎದ್ರ.
ದೀಪ ಹಚ್ಚಲಕ್ಕ ಹೇಳ್ಬೇಕು. ದೀಪ ಹೂನಾರ ಎಲ್ಲಿತ್ತು?
ಹೂವಿನಾರ ಇಲ್ಲದ ಇದು ತುಪ್ಪದ ಬಾಟ್ಲಿ ಎಲ್ಲ ಅಳಿ ಎಲ್ಲ
ಹೂನಾರ ದೀಪ.
ಕಟ್ ಮಾಡಿ ಸ್ವಲ್ಪ.
ಸರಿ.
ಸರಿ ಅಲ್ಲಿ.
ಅದನ್ನ.
ನಮ್ಮ ಸಮು ನೋಡ್ರಿ ಅಲ್ಲಿ ದೇವ್ರ ಬಲ್ಯಕ್ಕೆ ನಿಂತಾನ. ನಮ್ಮ ಚೆನ್ನಮ್ಮ ನೋಡ್ರಿ ಡ್ಯಾನ್ಸ್ ಹೊಡ್ಲಿಕ್ಕತ್ತಾಳ್ರಿ ಆಕಿ ಅಂತ ಕಾಣಿಸ್ತಿರ್ಬೋದು ರೀ. ಡ್ಯಾನ್ಸ್ ನೋಡ್ರಿ ಹೆಂಗೆ ಹೊಡ್ಲಿಕ್ಕತ್ತಾಳ ನಮ್ಮ ಚೆನ್ನಮ್ಮ ಅಂತ್ರ. ಹೊಸದೊಂದು ಇದು ಫ್ರಾಕ್ ಹಾಕೊಂಡು ಡ್ಯಾನ್ಸ್ ಮಾಡ್ಲಿಕ್ಕತ್ತಾಳ ನೋಡ್ರಿ ಚೆನ್ನಮ್ಮ ಅಂತ್ರ. ಈಗ ನೋಡ್ರಿ, ಎಲ್ಲ ನೈವೇದ್ಯ ಅದು ಹಿಡಿದ್ರಿ. ಈಗ ಓದಕತ್ತಾರ ನೋಡ್ರಿ ಅಲ್ಲಿ. ಹುಡುಗರು ಬಂದಾರ್ರಿ ಇಬ್ರು ಹುಡುಗರು ಓದಕತ್ತಾರ್ರಿ ಅವರು. ಇನ್ನು ಓದ್ರಪ್ಪ ಅಂತಂದ್ರೆ ಊಟ ಅಂತಂದ್ರೆ ಮನೆಗೆ ಹೋಗಿ ಕೊಡ್ತೇವ್ರಿ ಅವ್ರಿಗೆ. ಅಂದ್ರೆ ಇಲ್ಲಿ ಓದಿ ಮತ್ತು ನೈವೇದ್ಯ ಅದು ಹಿಡ್ದಾಗ ಕೊಡ್ತಾರೆ ರೀ ಅವ್ರು. ನೈವೇದ್ಯ ಅದು ಹಿಡಿತಾರೆ ದೇವ್ರಿಗೆ. ಹಿಡಿದ್ಮೇಲೆ ಮನೆಗೆ ಹೋಗೋದ್ರಿ. ಮನೆಗೆ ಹೋಗೋಣ ನೈವೇದ್ಯ ಕೊಡೋದ್ರಿ, ಅಂದ್ರೆ ಊಟಕ್ಕೆ ಕೊಡೋದ್ರಿ ಮನೆಗೆ ಹೋಗಿ. ಮೊದ್ಲು ಅವ್ರಿಗೆ ಉಣ್ಸೋದ್ರಿ. ಈಗ ನೈವೇದ್ಯ ಹಿಡಿಗೆ ಬಂದಾರಲ್ರಿ ಹುಡುಗರು, ಆ ಹುಡುಗರಿಗೆ ಊಟ ಮಾಡಿಸಿ ಆದ್ಮೇಲೆ ನಾ ಊಟ ಚಾಲು ಮಾಡೋದ್ರಿ. ಅವ್ರಿಗೆ ಊಟ ಮಾಡಿಸಿ ಮತ್ತು ಒಂದೊತ್ತಿದ್ದವ್ರ ಒಂದೊತ್ತು ಬಿಡ್ತೇವೆ ರೀ. ಒಂದೊತ್ತು ಬಿಟ್ಟ ಮೇಲೆ ಮತ್ತು ಅಂದ್ರೆ ಈಗ ಎಲ್ಲರೂ ಫಂಕ್ಷನ್ ಅಂತಂದ್ಮೇಲೆ ಎಲ್ಲರಿಗೂ ಹೇಳಿರ್ತೇವಲ್ರಿ. ಫಂಕ್ಷನ್ ಅಂತಂದ್ರೆ ಇಲ್ಲಿ ಎಲ್ಲ ಅಂದ್ರೆ ಇಲ್ಲಿ ನಮ್ಮ ಯಜಮಾನ್ರಿಗೆಲ್ಲ ಪರಿಚಯ ಇರೋರಿಗೆ ಎಲ್ಲರಿಗೂ, ಇಲ್ಲಿ ಬೀಗರಿಗಂತೂ ಯಾರಿಗೂ ಹೇಳಿಲ್ಲಲ್ರಿ. ಇಲ್ಲಿ ಯಜಮಾನ್ರಿಗೆ ಯಾರ್ಯಾರೆಲ್ಲ ಪರಿಚಯ ರೀ, ಪರಿಚಯ ಇದ್ದವ್ರಿಗೆಲ್ಲ ಕರ್ದಾರ ಯಜಮಾನ್ರು. ಈಗ ಎಲ್ಲರದು ಅಂದ್ರೆ ಈಗ ಇವ್ರಿಗೆಲ್ಲ ಊಟ ಕೊಟ್ಟಾದ್ಮೇಲೆ ಈಗ ಆ ಕಡೆ ಊಟ ಚಾಲು ಮಾಡ್ತಾರೆ ರೀ. ಮತ್ತು ಎಲ್ಲರೂ ಬಂದಂಗೆ ಬಂದಂಗೆ ಎಲ್ಲರಿಗೂ ಊಟ ಮಾಡ್ಸೋದ್ರಿ. ಈಗ ಕಾಯಿ ಒಡೆದ್ರು ನೋಡ್ರಿ, ಈಗೆಲ್ಲ ಓದೋದಾಯ್ತು ರೀ. ಓದೋದಾದ್ಮೇಲೆ ಈಗ ಕಾಯಿ ಒಡೆದ್ರು ರೀ. ಮತ್ತು ಕಾಯಿ ನೀರು ಹಾಕಕತ್ತಾರೆ ರೀ ಆ ಹುಡುಗರು ಅಂತಂದ್ರೆ. ನಮ್ಮ ಸಮ್ಮು ನೀರು ಕುಡಿಕತ್ತಾನ, ನಮ್ಮ ಸಮೃದ್ಧಿ ರೀ, ನಮ್ಮ ಚೆನ್ನಮ್ಮ, ನಾಗಪ್ಪ ಎಲ್ಲರೂ ನೀರು ಕುಡಿಕತ್ತಾರ ನೋಡ್ರಿ ಕಾಯಿ ಒಡೆದ. ಈಗ ಕಾಯಿ ಒಡೆಯೋದಂತೂ ಕಂಪ್ಲೀಟ್ ಆಯ್ತು ರೀ. ಈಗ ನೈವೇದ್ಯ ತೊಗೊಲತ್ತಾರ ರೀ ಅವ್ರು. ಮತ್ತೀಗ ನೈವೇದ್ಯ ಮಾಡ್ಕೊಂಬಂದಿರ್ತೇವಲ್ಲ ರೀ, ನೈವೇದ್ಯ ಅವ್ರಿಗೆ ಕೊಡ್ಬೇಕು ರೀ. ಈಗ ನೈವೇದ್ಯ ತೊಗೊಲಕತ್ತಾರೆ ರೀ ಅವ್ರು. ನಮ್ಮ ಸಮು ಅಂತ ನೋಡ್ರಿ ತುಪ್ಪದ ಬಾಟ್ಲಿನ ಕೈದಾಗ ಹಿಡ್ಕೊಂಡು ತಿರ್ಗಾಡ್ಲಕತ್ತಾನ ರೀ ಅವ, ತುಪ್ಪ ಬೇಕು ಮಮ್ಮಿ ನನಗೂ ಅಂಥೇಳಿ. ಯಾಕಂದ್ರೆ ನಮ್ಮ ಮನ್ಯಾಗಂತೂ ತುಪ್ಪ ನಾನು ಆಕಳಿದ್ರು ಭೀ, ಅಂದ್ರೆ ನಮ್ಮ ಗೌರಿ ಇದ್ರು ಭೀ ನಾನು ತುಪ್ಪ ಮಾಡ್ಕೊಳ್ಳೋದಾಗಿಲ್ಲ ರೀ ನನಗೆ, ತುಪ್ಪನ ಮಾಡ್ಕೊಂಡಿಲ್ಲ ರೀ ನಾನು. ಯಾಕಂದ್ರೆ ಕೆಲಸ ರೀ ಭಾಳಷ್ಟು, ದನ ಕರ ನೋಡ್ಕೊಳ್ಳೋದು, ಮಕ್ಳಿಗೆ ನೋಡ್ಕೊಳ್ಳೋದು, ಮತ್ತು ಅದೆಲ್ಲ ಮಾಡೋದು ಆಗಂಗಿಲ್ಲಲ್ಲ ರೀ. ಹಾಗಾಗಿ ನಾನು ಈ ವರ್ಷ ಒಟ್ಟು ತುಪ್ಪನ ಮಾಡ್ಕೊಂಡಿಲ್ಲ ರೀ. ಹಾಗಾಗಿ ತುಪ್ಪ ಇರ್ಲಾರ್ದಕ್ಕೆ ಅವ್ನಿಗೆ ತುಪ್ಪ ಬೇಕೇದ್ರಿ ನಮ್ಮ ಸಮ್ಮಗ ಅಂತಂದ್ರೆ. ಅದರ್ಸ್ಲಾಗ ತುಪ್ಪ ಮಮ್ಮಿ ತುಪ್ಪ ಅಂತಂದನ್ರಿ. ಈಗ ಅದು ದೇವ್ರಿಗೆ ದೀಪ ಹಚ್ಚಿದ್ರಲ್ರಿ ತುಪ್ಪದ ಬಾಟ್ಲಿ, ಅದಕ್ಕೆ ಅದನ್ನು ಮನೆಗೆ ತೊಗೊಂಡು ಹೊಂಟ ನೋಡ್ರಿ. ಈಗ ತುಪ್ಪದ ಬಾಟ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಅದ ರೀ ಅದ್ರೊಳಗೆ, ಅದನ್ನು ತೊಗೊಂಡು ಹೊಂಟಾನ್ರಿ ಮನೆಗೀಗ. ಈಗ ಕಂಪ್ಲೀಟ್ ಆಯ್ತು ರೀ ಫಂಕ್ಷನ್ನು. ಅಂದ್ರೆ ಫಂಕ್ಷನ್ ಕಂಪ್ಲೀಟ್ ಅಂದ್ರೆ ಈಗ ಚಾಲು ರೀ. ಯಾಕಂದ್ರೆ ಈಗೆಲ್ಲ ಎಲ್ಲ ಕೆಲಸ ಮಾಡೋದು ಅಷ್ಟೇ ಆಗಿರ್ತದೆ ರೀ. ಈಗ ಅಲ್ಲಿ ಎಲ್ಲ ಬಂದವ್ರಿಗೆ ಊಟ ಕೊಡೋದು ಅದು ಇದು ಭಾಳಷ್ಟು ಕೆಲಸ ಇರ್ತಾವೆ ರೀ ಈಗಿನ. ಅದ್ರಾಗ ಎಲ್ಲ ಯಜಮಾನ್ರು ಮತ್ತು ನಮ್ಮ ಮೈದ್ನ ಅವರು ಎಲ್ಲ ನೋಡ್ಕೋತಾರೆ. ಜಮ್ಗಿದವ್ರು ಅಣ್ಣವ್ರು ಭಾಳ ಚಲೋ ರೀ, ಎಲ್ಲನೂ ಅವರೇ ನಿಂತು ಮಾಡ್ತಾರೆ ಮತ್ತು ಎಲ್ಲನೂ ಅವರೇ ನೋಡ್ಕೊತಾರೆ. ಈಗಾಗಿರ್ಬೋದು ಮತ್ತು ನಮ್ಮ ಬಾಬಾ ತೀರ್ಕೊಂಡಾಗೂ ಅಷ್ಟೇ ರೀ, ಆ ಅಣ್ಣವ್ರು ಏನಾರ ಅಲ್ರಿ ಏನು ಅಡುಗೆ ಅದು ಮಾಡಕತ್ತಾರಲ್ರಿ, ಆ ಕಾಕೋರು ಅಣ್ಣವರು ಎಲ್ಲನೂ ನಮ್ಮ ಬಾಬಾವ್ರು ತೀರ್ಕೊಂಡಾಗ ಎಲ್ಲನೂ ಅವರೇ ನಿಂತು ನೋಡ್ಕೊಂಡಾರ ರೀ ಎಲ್ಲ ಕೆಲಸನೂ. ಮತ್ತು ಪ್ರತಿ ವರ್ಷ ಹಿಂಗೆ ಫಂಕ್ಷನ್ ಮಾಡಿದಾಗೂ ಎಲ್ಲ ಕೆಲಸನೂ ಅವರೇ ನಿಂತು ಮಾಡ್ತಾರೆ ರೀ, ಪ್ರತಿಯೊಂದೂ ಅವರೇ ನಿಂತು ನೋಡ್ಕೊತಾರೆ ರೀ. ಅಂದ್ರೆ ಊರೊಳಗಿದ್ದವ್ರಿಗಿಂತನೂ ಹೆಚ್ಚಿಗೆ ನೋಡ್ಕೋತಾರೆ. ಅಂದ್ರೆ ನಾವು ಊರೊಳಗಿದ್ದರ ಊರೊಳಗಿನವ್ರು ನೋಡ್ಕೋತಾರಲ್ರಿ, ಅದ್ರಕ್ಕಿಂತ ಒಂದು ಕೈ ಹೆಚ್ಚಾಗಿ ನೋಡ್ಕೋತಾರೆ ರೀ ಯಜಮಾನ್ರಿಗೆ ಅಂತಂದ್ರೆ. ಅಂದ್ರೆ ನಾವು ಬೇರೆ ಊರ್ಲಿಂದ ಬಂದು ಇಲ್ಲಿ ಇದ್ದೇವು ಅಂತ ನಮ್ಗೆ ಅನ್ಸಂಗೇ ಇಲ್ರಿ. ಅಷ್ಟು ನಮ್ಮ ಮನೆಯೊಳಗೆ ಏನೇ ಫಂಕ್ಷನ್ ಇರಲಿ ಮತ್ತು ಏನೇ ಕಾರ್ಯಕ್ರಮ ಇರಲಿ, ಏನೇ ಆದರೂ ಕೂಡ ಅಷ್ಟು ಎಲ್ಲನೂ ನಿಂತು ಎಲ್ಲ ಕೆಲಸನೂ ಅಷ್ಟು ಚಲೋ ಹೊತ್ನ್ಯಾಗ ಮಾಡ್ತಾರೆ ರೀ ಅವ್ರು. ನಮ್ಮ ಬಾಬಾವ್ರು ತೀರ್ಕೊಂಡಾಗಂತೂ ಭಾಳಷ್ಟು ಮಾಡಿದ್ರು ರೀ ಅವರು. ಅಂದ್ರೆ ಈಗ ನಮ್ಮ ಪರಿಚಯ ಇರೋರ್ಕಿಂತನೂ ಹೆಚ್ಚು ಅಂತ ಹೇಳ್ಬೋದು ರೀ. ಆ ರೀತಿ ಎಲ್ಲದನ್ನು ಮಾಡ್ಯಾರ ರೀ ಅವ್ರು. ಬಾಬಾವ್ರು ತೀರ್ಕೊಂಡಾಗಂತೂ ಅಷ್ಟೆಲ್ಲ ಮಾಡ್ಯಾರ ರೀ ಅವ್ರು. ಮತ್ತು ಈಗ ಫಂಕ್ಷನ್ ಇದ್ದರೂ ಅಷ್ಟೇ ರೀ, ನಾವೇನು ಮಾಡೋದು ಬೇಕಿಲ್ಲ ರೀ, ಎಲ್ಲನೂ ಅವರೇ ಮಾಡ್ತಾರೆ ರೀ ಅಣ್ಣೋರು ಮತ್ತು ಕಾಕೋರು ಅದೆಲ್ಲ ಮಂದಿ ಅವರೇ ಮಾಡ್ತಾರೆ ರೀ. ಈಗ ನೋಡಿರಿ ಇಲ್ಲಿ ಮನೆಗೆ ಕರ್ಕೊಂಬಂದ್ಮೇಲೆ ಅವ್ರಿಗೆ ಊಟಕ್ಕೆ ಕೊಟ್ಟಿದ್ದೇವೆ ರೀ. ನಮ್ಮ ಮೈದ್ನ ನೋಡ್ರಿ, ಇವ ಎರಡನೇ ಮೈದ್ನ ರೀ.
ಥೋಡಾ ರೋಟಿ भी ले आओ जी.
ಅಂದ್ರೆ ನಮ್ಮ ಯಜಮಾನ್ರು ಫಸ್ಟ್ ರೀ, ಇವ ಎರಡನೇದವ್ರಿ. ಈಗ ಅನ್ನಪೂರ್ಣನ ಗಂಡಗೆ ನೋಡಿರಲ್ರಿ, ಒಗಳದ ಅಡುಗೆ ಮಾಡ್ಬೇಕಾದ್ರೆ ಅಲ್ಲಿ ಕುಂತ ನೋಡ್ರಿ ನಮ್ಮ ಸಮ್ಮಗೆ ತೊಗೊಂಡ ಅನ್ನಪೂರ್ಣನ ಗಂಡ ರೀ. ಇವ ಅಂತಂದ್ರೆ ಲಕ್ಷ್ಮೀ ಗಂಡ ರೀ. ಈಗ ಊಟಕ್ಕೆ ಕೊಟ್ಟು ಹೋದ್ರಲ್ರಿ ಅವ್ರು ಲಕ್ಷ್ಮೀ ಗಂಡ. ಈಚೆ ಕಡೆ ಕುಂತವ್ರಿ ಇವ್ರು ನಮ್ಮ ಅನ್ನಪೂರ್ಣನ ಗಂಡ ರೀ. ನಮ್ಮ ಸಮ್ಮಗೆ ತೊಗೊಂಡು ಕೂತ ನೋಡ್ರಿ ಇಲ್ಲಿ. ಅಲ್ಲಿ ಗಂಗಳದಾಗ ಅಂತಂದ್ರೆ ನಾನು ಕೊಬ್ಬರಿ ದೀಪ ಹಚ್ಚಿದ್ನಲ್ರಿ, ಕೊಬ್ಬರಿಗಳ ಹಾಗೆ ಉರಿಲಿ ಅಂತೇಳಿ ಬಿಟ್ಬಿಟ್ಟಿನಿ ರೀ ನಾನು. ಕೊಬ್ಬರಿ ನೋಡ್ರಿ ಪೂರ್ತಿ ಕೊಬ್ಬರಿ ನಾನು ದರ್ಗಾಕ್ಕೆ ಹೋಗಿ ಬರೋ ತನಕ ಕೊಬ್ಬರಿ ಉರ್ದವ್ರಿ ಅವ. ಇಲ್ಲ ಅಂತಂದ್ರೆ ಇವ್ರು ಅಕ್ಕೋರ್ರಿ, ಇವ್ರ ಈ ಅಕ್ಕೋರು ಅಂತಂದ್ರೆ ಸುಲ್ತಾನ್ಪುರದವ್ರಿ ಇವ್ರು. ನಮ್ಮ ಯಜಮಾನ್ರದ್ದು ದೋಸ್ತರು ರೀ, ದೋಸ್ತರ ಮನೆಯವ್ರು ರೀ ಅಕ್ಕೋರು ಇವರು. ಮತ್ತು ಈಕಿ ಅಡಿ ಅಂತಂದ್ರೆ ಗಣಜಲ್ ಕೆಡ್ದಕ್ರಿ ಅಡಿ ಇಲ್ಲೇ ದಿನ ಇಲ್ಲೇ ಹೊತ್ತ ಬರ್ತಾಳ್ರಿ. ಇಲ್ಲೇ ಆ ಬಾಜು ಹೊಲ್ದಾಗ ಖಳಾರಿ ಈಕಿ ಆಡಿ ಊಟ ಮಾಡ್ಕೊಂಡು ಹೋಗುವ ಅಂತಂದೇವ್ರಿ. ಹಂಗಾಗಿ ಬಂದೇವ್ರಿ ಈಕಿನೂ ಯಾಡಿ. ಮತ್ತು ಅಲ್ಲಿ ಇನ್ನೊಬ್ಬಾಕಿನೂ ಯಾಡಿ ಇದು ಅಲ್ರಿ, ಆಕಿನೂ ಯಾಡಿ ಬಂದೇವ್ರಿ. ಅವ್ರ ಯಾಡಿಯವ್ರು ಗಣಜಲ್.